ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಮಾದಿಹಳ್ಳಿ ಗ್ರಾಮದ ಸೇತುವೆ ಕಳೆದ ಎರಡೂವರೆ ವರ್ಷಗಳ ಹಿಂದೆ ಸುರಿದ ಭಾರೀ ಮಳೆಗೆ ಕೊಚ್ಚಿ ಹೋಗಿದ್ದು, ಇದುವರೆಗೂ ಸೇತುವೆಯನ್ನು ಪುನರ್ ನಿರ್ಮಾಣ ಮಾಡದೇ ಇರುವ ಕಾರಣ ಶಾಲಾ ವಾಹನ ಸಂಚಾರಕ್ಕೆ, ಜನ ಜಾನುವಾರು ಸಂಚಾರಕ್ಕೆ ತೀವ್ರ ತೊಂದರೆಯಾಗಿದೆ. ಹಾಗಾಗಿ ಕೂಡಲೇ ಕ್ರಮ ವಹಿಸಬೇಕೆಂದು ಮಾದಿಹಳ್ಳಿ ಗ್ರಾಮಸ್ಥರು ಹೇಮಾವತಿ ಇಲಾಖೆಯ ಅಧಿಕಾರಿಗಳಿಗೆ ಆಗ್ರಹಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀಧರ್ ಮಾತನಾಡಿ, ಕಳೆದ ಎರಡೂವರೆ ವರ್ಷಗಳ ಹಿಂದೆ ಮಳೆಯ ನೀರಿನಿಂದ ಕೊಚ್ಚಿ ಹೋಗಿದ್ದ ರಸ್ತೆಯನ್ನು ಪುನರ್ ನಿರ್ಮಾಣ ಮಾಡಲು ಅಂದಿನ ಬಿಜೆಪಿ ಸರ್ಕಾರವು ಮಾದಿಹಳ್ಳಿ ಸೇತುವೆಗೆ ಎರಡೂವರೆ ಕೋಟಿ ಹಾಗೂ ದೇವರಹಳ್ಳಿ ಸೇತುವೆ ನಿರ್ಮಾಣಕ್ಕೆ ತೊಂಬತ್ತೈದು ಲಕ್ಷ ರು ಅನುದಾನ ನೀಡಿತ್ತು. ಕಾಮಗಾರಿ ಎರಡು ಸಾವಿರದ ಇಪ್ಪತ್ಮೂರರ ಮಾರ್ಚ್ ತಿಂಗಳಲ್ಲಿ ಟೆಂಡರ್ ಸಹ ಕರೆಯಲಾಗಿತ್ತು. ಆದರೆ ಟೆಂಡರ್ ಪೂರ್ಣಗೊಳ್ಳುವ ಹೊತ್ತಿಗೆ ಚುನಾವಣೆ ಘೋಷಣೆಯಾದ ಹಿನ್ನೆಲೆಯಲ್ಲಿ ಟೆಂಡರ್ ನಡೆಯಲಿಲ್ಲ. ಆದರೆ ನಂತರ ಬಂದ ಕಾಂಗ್ರೆಸ್ ಸರ್ಕಾರವು ಸದರಿ ಕಾಮಗಾರಿಯ ಅನುದಾನವನ್ನು ತಡೆಹಿಡಿಯಬೇಕೆಂದು ನೀರಾವರಿ ಅಧಿಕಾರಿಗಳಿಗೆ ಪತ್ರ ಬರೆದ ಕಾರಣ ಟೆಂಡರ್ ಪೂರ್ಣಗೊಳ್ಳದೇ ಇರುವ ಕಾರಣ ಕಾಮಗಾರಿ ಆರಂಭವಾಗಿಲ್ಲ. ಇದರಿಂದಾಗಿ ಸೇತುವೆ ನಿರ್ಮಾಣಗೊಳ್ಳದೇ ಇರುವ ಕಾರಣ ಸದರಿ ಮಾರ್ಗವಾಗಿ ಶ್ರವಣಬೆಳಗೊಳ, ದೇವರಹಳ್ಳಿ, ಕಳ್ಳನಕೆರೆ, ಡಿಂಕ, ಚನ್ನರಾಯಪಟ್ಟಣ ಮತ್ತಿತರ ಊರುಗಳಿಗೆ ಹೋಗಬೇಕಾದ ಸಂಪರ್ಕವೇ ಬಂದಾಗಿದೆ. ಇದರಿಂದ ಶಾಲಾ ಮಕ್ಕಳಿಗೆ, ರೈತರ ಎತ್ತಿನ ಬಂಡಿಗಳು ಓಡಾಡಲು, ಜನ ಜಾನುವಾರುಗಳು ತಿರುಗಾಡಲು, ರೈತರ ಕಬ್ಬು ಸಾಗಿಸಲು, ಮೇವು ಸಾಗಿಸಲು, ಕೃಷಿ ಉತ್ಪನ್ನಗಳನ್ನು ಸಾಗಿಸಲು, ವಾಹನ ಓಡಾಡಲು ತೀವ್ರ ತೊಂದರೆಯಾಗಿರುತ್ತದೆ. ಹಾಗಾಗಿ ಕೂಡಲೇ ದುರಸ್ತಿಗೆ ಕ್ರಮ ಕೈಗೊಳ್ಳಬೇಕೆಂದು ಹೇಮಾವತಿ ಇಲಾಖೆಯ ಅಧಿಕಾರಿಗಳಿಗೆ ಒತ್ತಾಯಿಸಿದರು. ಈ ಸ್ಥಳದಲ್ಲಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಧರ್, ಬಾಲರಾಜು, ಪ್ರಶಾಂತ್ ಗೌಡ, ಕಾಯಿಮಂಜೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅದಕ್ಕೆ ನಾನು ನಿಮಗೆ ಒಂದನೇ ತಾರೀಕು ನಾನು ಫೋನ್ ಮಾಡ್ತೀನಿ, ಬೇಕಾದ್ರೆ ಬನ್ನಿ, ಎಲ್ಲರನ್ನೂ ತಗೊಂಡು ನನ್ನ ಮೆಮೊರಂಡಮ್ ಕೊಟ್ಟು ಈ ಥರ ಆಗಿದೆ ಅಂತ ಹೇಳಿ ಎಮ್ ಎಲ್ ಎರ್ಗೂ ಗಮನಕ್ಕೆ ತಂದು ಕರ್ಕೊಂಡೋಗಿ ಮನೆ ಕೊಟ್ಟಿದ್ದು ಆಗಲೇಬೇಕು ಅಂದರೆ ಜುಲೈ ಫಸ್ಟ್ ವೀಕಿಗೆ ಸೆಕ್ರೆಟರಿ ಅವರು ಅಸೂರೆನ್ಸ್ ಕೊಟ್ಟಿದ್ದಾರೆ ಸರ್, ಇದಾಗಲೇಬೇಕು ಸರ್ ಅಂತ ಹೇಳಿ.
ಅದು ಫೈನಾನ್ಷಿಯಲ್ ಬೋರ್ಡ್ ಮೀಟಿಂಗ್ ನಡೀತದೆ, ಆ ಟೈಮಲ್ಲಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು.
ಅದು ಏನಾಗಿದೆ ಅಂದರೆ ಪ್ರೋಗ್ರಾಮಲ್ಲಿ ಎಲ್ಲ ಇದೆ, ಎಲ್ಲ ಇತ್ತು. ಇದೇನಾಯಿತು ಅಂದರೆ ಟೆಂಡರಲ್ಲಿ ಆಗಿ ಟೆಂಡರ್ ಮುಗುವಂತಕ್ಕೆ ಏನಾಯಿತು, ಗೌರ್ಮೆಂಟ್ ಬಂತಲ್ಲ, ನೀತಿ ಸಮಿತಿ ಬಂತು. ನೀತಿ ಸಮಿತಿ ಬಂದಾಗ ಏನಾಯಿತು, ಗೌರ್ಮೆಂಟ್ ಏನು ಮಾಡ್ತು, ಒಂದು ಆದೇಶ ಮಾಡ್ತು, ಯಾವುದೇ ಹೊಸ ಟೆಂಡರ್ ಅಂತ ನೀವು ಬಂದಿತ್ತಾನೆ.
ಈಗ ಹಾಕಿ ಕಳ್ಸಿದ್ವಿ, ಎಮ್ ಡಿಗೆಲ್ಲ ಫ್ಯಾಕ್ಸೇ ಕಳ್ಸಿದೀವಿ.
ನಿಮಗಿಂತ ಹೆಚ್ಚಾಗಿ ನೋಡಿಲ್ಲಿ ವಿತ್ ನೋಡಿಲ್ಲಿ ನಿನ್ನೆ ದಿನನೇ ರೆಡಿ ಮಾಡ್ರಿ. ನಾನು ನಿಮ್ಗೆ ಹೇಳ್ದಾರು ಕೂಡ ನನ್ನೆ ಬಂದು ನಾನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಯಾವ ಡೇಟು ನೋಡಿಲ್ಲಿ, ಎಷ್ಟನೇ ತಾರೀಕು, ದಿನಾಂಕ ಇಪ್ಪತ್ತೇಳು ಆರು ಇಪ್ಪತ್ನಾಲ್ಕರಂದು ಕಾರ್ಯಪಾಲಕ ಇಂಜಿನಿಯರ್ ಸಹಾಯಕ ಸ್ಥಳ ತನಿಖೆಗೊಂಡು ವಿತ್ ಫೋಟೋ ಸಮೇತ ಹಾಕಿದ್ದೀನಿ.
ಈಗ ಕಳ್ಸಿದ್ದೀರಿ.
ನಾಳೆ ಅಲ್ಲಲ್ಲ ನಾನು ಮಾಡಕ್ ಹೋದ್ರೆ ಸರ್ವಿಸ್ ರೋಡ್ ಮಾಡೇ ಮಾಡ್ತಾರೆ.
ಸರ್ವಿಸ್ ಮಾಡ್ತಾರೆ, ಹಿಂಗೆ ಹೋಯ್ತದೆ.
ಸರ್ವಿಸ್ ರೋಡ್ ಮಾಡೇ ಮಾಡ್ತಾರೆ.
ಅವನ್ ಮಾಡ್ಲಿ, ಅದು ಅವನ್ ಖರ್ಚಲ್ಲಿ ಮಾಡ್ತಾನೆ.
ಬರ್ತಾರೆ.
ಈಗ ಸದ್ಯ ತಾತ್ಕಾಲಿಕ ಓಡಾಡೋಕೆ ರೋಡ್ ಮಾಡ್ಕೊಡ್ಬೇಕಲ್ವಾ?
ಸರ್, ನಿಮ್ಗೆ ಇವರು ಕಾಂಟ್ರಾಕ್ಟರ್ ಈ ಮನ್ಗೆರೆ ರೋಡ್ ಕೀಳ್ತಾರಲ್ಲ ಸರ್, ಅವ್ರ ಲಿಂಕ್ ಇದ್ರೆ ಒಂಚೂರು ಅದನ್ನೇ ಇಲ್ಲಿ
ಸರ್,
ಅದನ್ನೇ ಈ ಕಡೆಗೆ ಹೊಡ್ಸಿ, ಡಂಪ್ ಮಾಡಿಸಿ, ಡಂಪ್
ಗುರುತಿಸಿ ಆಗಿರುತ್ತೆ.
ಮಂದ್ಕರ ಎಲ್ಲಿ ಮಾಡ್ತಾರೆ?
ಮಾಡಿಸಿ ಸರ್ ಇಲ್ಲಿಗೆ.
ಡಾಂಬರ್ ಕೀಳ್ತಾರಲ್ಲ ಮನ್ಗೆರೆ ರೋಡ್.
ಅದು ಜಲ್ಲಿ ಎಲ್ಲ ಮಿಕ್ಸ್ ಇರುತ್ತೆ.
ಕಿಕ್ಕೇರಿನ?
ಆಯ್ತು.